ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಬಿಜೆಪಿ ಆಗ್ರಹ. ಜನಸಾಮಾನ್ಯರ ಸಂಪತ್ತನ್ನ ಸಿಎಂ ಲೂಟಿ ಮಾಡಿದ್ದಾರೆ: ಶಾಸಕ ಚಂದ್ರು ಲಮಾಣಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ರಾಷ್ಟ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಕು, ಕೊಳ್ಳಲೇಬೇಕು, ಕೊಳ್ಳಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ರಾಷ್ಟ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಉಡಾರುವಾರಿ ಸಿದ್ದರಾಮಯ್ಯಗೆ, ರಾಷ್ಟ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಡಲೇಬೇಕು, ಕೊಡಲೇಬೇಕು, ರಾಷ್ಟ್ರ ಮುಖ್ಯಮಂತ್ರಿ ಡೌನ್ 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 ಡೌನ್. ರಾಷ್ಟ್ರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೊಡಲೇಬೇಕು, ಕೊಡಲೇಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಜನರ ಹಣವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಂತ ಮಾನ್ಯ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿ ಈ ದಿನ ನಡೆದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭ್ರಷ್ಟ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಆಗ್ರಹಿಸಿ ಜಿಲ್ಲಾ ಬಿಜೆಪಿ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬುಧವಾರ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಮಾತನಾಡಿ, ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಜನರಿಗೆ ಆಮಿಷ ತೋರಿಸಿ ಅಧಿಕಾರಕ್ಕೆ ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜನಹಿತ ಕಾರ್ಯ ಮರೆತು ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಕುಟುಂಬ ಹಿತಕ್ಕೋಸ್ಕರ ಜನಸಾಮಾನ್ಯರ ಆಸ್ತಿ ಸಂಪತ್ತನ್ನ ಲೂಟಿ ಮಾಡುವ ಮೂಲಕ ರಾಜ್ಯಕ್ಕೆ ಅಪಚಾರ ಮಾಡಿದ್ದಾರೆ ಎಂದು ಆರೋಪಿಸಿದರು. ಕಾನೂನು ಬಾಹಿರವಾಗಿ ಪರಿಶಿಷ್ಟ ಜಾತಿ ಜನರ ಭೂಮಿ ಖರೀದಿಸಿದ್ದಲ್ಲದೆ ತಮ್ಮ ಸ್ಥಾನಮಾನದ ಪ್ರಭಾವ ಬಳಸಿ ಮುಡಾದಿಂದ ಅಕ್ರಮವಾಗಿ ಸೈಟ್ ಪಡೆಯುವ ಮುಖಾಂತರ ತಮ್ಮ ಸಮಾಜವಾದಿ ಮುಖವಾಡವನ್ನ ಕಳಚಿಕೊಂಡಿದ್ದಾರೆ. ರಾಜ್ಯಪಾಲರ, ನ್ಯಾಯಾಲಯದ ಆದೇಶಗಳಿಗೆ ತಲೆಬಾಗಿ ಕೂಡಲೇ ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಟ್ಟು ತನಿಖೆಗೆ ಸಹಕರಿಸಬೇಕು ಎಂದು ಡಾಕ್ಟರ್ ಚಂದ್ರು ಲಮಾಣಿ ಅವರು ಆಗ್ರಹಿಸಿದರು. ಸಾರಿಗೆ ನಿಗಮ ಮಂಡಳಿ ಮಾಜಿ ಅಧ್ಯಕ್ಷ ಎಂಎಸ್ ಕರಿಗೌಡರು ಮಾತನಾಡಿ, ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರದ ಸಂಪುಟ ಸದಸ್ಯರು ಸಿದ್ದರಾಮಯ್ಯ ಕುಟುಂಬ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿಯಲ್ಲಿ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದು, ಕಳೆದ ಒಂದೂವರೆ ವರ್ಷದಲ್ಲಿ ಯಾವ ಹೊಸ ಕಾಮಗಾರಿಗಳು ನಡೆಯುತ್ತಿಲ್ಲ. ಕೆಲವು ಇಲಾಖೆ ನೌಕರರ ಸಂಬಳವೂ ಆಗುತ್ತಿಲ್ಲ. ರಾಜ್ಯ ಅಭಿವೃದ್ಧಿಯಿಂದ ಹಿಂದೆ ಬಿದ್ದಿದೆ. ರಾಜ್ಯವನ್ನ ಕೊಳ್ಳೆ ಹೊಡೆದಿದ್ದು ಸಾಕು, ಜನ ಬೀದಿಗಿಳಿದು ಹೋರಾಟ ಮಾಡುವ ಮುನ್ನವೇ ಮರ್ಯಾದೆಯಿಂದ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲಿ ಎಂದು ಹೇಳಿದರು. ಪ್ರತಿಭಟನೆ ಉದ್ದೇಶಿಸಿ ಮುಖಂಡ ಅಶೋಕ್ ನವಲಗುಂದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಿಂಗರಾಜ್ ಪಾಟೀಲ್ ಮಲ್ಲಾಪುರ್ ಮಾತನಾಡಿದರು. ನೂರಾರು ಸಂಖ್ಯೆಯಲ್ಲಿ ಸೇರಿದ ಬಿಜೆಪಿ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಿನ ಹುಬ್ಬಳ್ಳಿ ಗದಗ ರಸ್ತೆ ಬಂದ್ ಮಾಡುವ ಮೂಲಕ ಪ್ರತಿಭಟನೆ ಕೈಗೊಂಡು ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗಿದರು. ಈ ಪ್ರತಿಭಟನೆಯಲ್ಲಿ ಪ್ರಮುಖರಾದ ನಾಗರಾಜ್ ಕುಲಕರ್ಣಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಫಕೀರೇಶ್ ರಟ್ಟಿಹಳ್ಳಿ, ಜಗನ್ನಾಥ್ ಸಭಾಂಡ್ಗೆ, ಭೀಮ್ಸಿಂಗ್ ರಾಥೋಡ್, ವಿಜಯಕುಮಾರ್ ಗಡ್ಡಿ, ಸಿದ್ದಣ್ಣ ಪಲ್ಲೇತ್, ಶಶಿಧರ್ ದಿಂಡೂರ್, ನಗರಸಭಾ ಸದಸ್ಯರುಗಳಾದ ಉಷಾ ದಾಸರ್, ವಿನಾಯಕ್ ಮಾನ್ವಿ, ಪ್ರಕಾಶ್ ಅಂಗಡಿ, ವಿದ್ಯಾವತಿ ಗಡ್ಗಿ, ವಿಜಯಲಕ್ಷ್ಮಿ ದಿಂಡೂರ್, ಲಕ್ಷ್ಮೀ ಕಾಕಿ, ಮುತ್ತು ಮುಶಿಗೇರಿ, ಚಂದ್ರು ತಡ್ಸದ್, ಬುದಪ್ಪ ಹಳ್ಳಿ, ಭದ್ರೇಶ್ ಕುಸ್ಲಾಪುರ್, ಸುನಿಲ್ ಮಹಾಂತ ಶೆಟ್ಟರ್, ಬಸವಣ್ಣಪ್ಪ ಚಿಂಚಲಿ, ಸಂತೋಷ್ ಅಕ್ಕಿ, ಪ್ರಶಾಂತ್ ನಾಯ್ಕರ್, ಅನಿಲ್ ಮುಳಗುಂದ್, ದೇವೇಂದ್ರಪ್ಪ ಹೂಗಾರ್, ವಿಜಯಲಕ್ಷ್ಮಿ ಮಾನ್ವಿ, ರಮೇಶ ಸಜ್ಜಗಾರ್, ಸ್ವಾತಿ ಅಕ್ಕಿ, ಅಶೋಕ್ ಕರೂರ್, ಸುರೇಶ್ ಚಿತ್ರಗಿ, ಶಂಕರ್ ಕಾಕಿ, ರೇಖಾ ಬಂಗಾರ್ ಶೆಟ್ಟರ್, ಯೋಗೇಶ್ವರಿ ಬಾವಿಕಟ್ಟಿ, ಅಮರ್ನಾಥ್ ಗಡ್ಗಿ, ಶಿವು ಹಿರೇಮನಿ ಪಾಟೀಲ್, ನವೀನ್ ಕೋಟೆಕಲ್, ವೆಂಕಟೇಶ್ ಹಬೀಬ್, ರವಿ ವಗ್ಗನವರ್, ಲಕ್ಷ್ಮಣ್ ದೊಡ್ಮನಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಾರ್ಟಿಯಿಂದ ಜನರನ್ನ ದಾರಿ ತಪ್ಪಿಸುವಂಥದ್ದು, ಏನು ರಾಜ್ಯಪಾಲರ ವಿರುದ್ಧವಾಗಿ ಹೇಳಿಕೆ ಕೊಡುವಂಥದ್ದು, ಇನ್ನು ರಾಜ್ಯಪಾಲರ ಒಂದು ವಿರುದ್ಧ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಸಿ ಎಂ ಅವರು ಸ್ಟ್ರೈಕ್ ಮಾಡಿಸಿದ್ರು. ಆದ್ರೆ ಇವತ್ತು ನ್ಯಾಯಾಲಯನ ಅವ್ರು ತಪ್ಪು ಮಾಡಿದಾರೆ ಅಂತೇಳಿ ಆದೇಶವನ್ನು ಮಾಡಿದಾಗ ಇನ್ನು ಉಳಿದಿರುವಂಥದ್ದು ಯಾವುದು? ನ್ಯಾಯಾಲಯ ಆಲ್ರೆಡಿ ಆದೇಶ ಮಾಡಿಬಿಟ್ಟಿದೆ, ನಿಮ್ಮ ಮೇಲೆ ತನಿಖೆ ಆಗಬೇಕು, ನೀವು ಹಗರಣವನ್ನ ಮಾಡಿದಿರಿ ಅಂತ ಸ್ವಚ್ಛವಾಗಿ ಆ ಆದೇಶದಲ್ಲಿ ಮಾಡಿದ್ದಾರೆ. ಮೊದಲನೇದು, ನೀವು ಈಗ ಈ ಹಗರಣದಲ್ಲಿ ಪಾಲುದಾರರು ಅದಿರಿ, ನಿಮ್ಮ ಅಧಿಕಾರವನ್ನ ವಹಿಸಿ ಈ ಹದಿನಾಲ್ಕು ಸೈಟ್ಗಳನ್ನ ಪಡ್ಕೊಂಡಿದ್ದೀರಿ, ಇದರಲ್ಲಿ ನೇರವಾಗಿ ನೀವ ಹೊಣೆಗಾರರದಿರಿ ಅನ್ನೋದನ್ನ ಮೂರು ನಾಲ್ಕು ಏನು ಆದೇಶಗಳನ್ನ ಕೊಟ್ಟಿದ್ದಾರೆ. ಈ ಆದೇಶವನ್ನ ಆಲ್ರೆಡಿ ಹೈಕೋರ್ಟ್ ಅನ್ನ ಕೊಟ್ಟಿದ್ದಾರೆ. ಅಷ್ಟಾದ್ರೂ ಸಹಿತ ನಿನ್ನೆ ಕ್ಯಾ ಒಂದು ಪ್ರೆಸ್ ಮೀಟ್ ಮಾಡಿ ನನ್ನ ಜೊತೆಯಲ್ಲಿ ಬಾ ನಮ್ಮ ರಾಜ್ಯದ ಜನರಿದಾರ, ನಾನು ರಾಜೀನಾಮೆ ಕೊಡಲ್ಲ ಅಂತೇಳಿ ಅಂತ ಬಡ್ಡ ಅಂತ ಒಂದು ಅಂದ್ರೆ ಎಂಥ ಸಿ ಎಂ ಅನ್ನ ನಾವು ಪಡ್ಕೊಂಡಿದೀವಿ ಅಂತೇಳಿ ನಮ್ಮ ರಾಜ್ಯದ ಜನತೆ ಒಂದ್ಸಲ ವಿಚಾರ ಮಾಡ್ಬೇಕಾಗಿದೆ. ಮುಖ್ಯಮಂತ್ರಿ ಚೇರಿಗೆ ಒಂದು ಘನತೆ ಗೌರವ ಇದೆ. ಆ ಗೌರವವನ್ನು ಕಾಪಾಡ್ಕೋಬೇಕಾಗಿದ್ದು ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳ ಧರ್ಮ. ಹಿಂದೆ ಎಷ್ಟೋ ಜನ ಮುಖ್ಯಮಂತ್ರಿಗಳು ತಮ್ಮ ಸಿ ಎಂ ಸ್ಥಾನವನ್ನು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಿದ್ದಾರೆ. ತಾವು ಸಹಿತ ನಾವು ಒತ್ತಾಯ ಮಾಡೋದಷ್ಟೇ, ತಾವು ಸಹಿತ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಎದುರಿಸ್ರಿ. ತನಿಖೆಯಲ್ಲಿ ನೀವು ಭ್ರಷ್ಟಾಚಾರ ಮಾಡಿಲ್ಲ ಅಂತ ಬಂದಾಗ ಮತ್ತೆ ನಿಮ್ದೇ ಸರ್ಕಾರ ಇದೆ, ನೂರ ಮೂವತ್ತಾರು ಸೀಟ್ಗಳನ್ನ ತಗೊಂಡಿದ್ದೀರಿ, ನಿಮಗೆ ಯಾಕೆ ಭಯ? ತನಿಖೆ ಆದ್ಮೇಲೆ ಮತ್ತೆ ನೀವು ಸಿ ಎಂ ಆಗಿ, ಅದಕ್ಕೇನು ನಮ್ಮ ಅಭ್ಯಂತರಗಳಿಲ್ಲ. ಹಾಗಾಗಿ ದಯವಿಟ್ಟು ಆಗ ಆ ಚೇರಿಗೆ ಘನತೆ ಗೌರವ ಇದೆ, ಆ ಘನತೆ ಗೌರವವನ್ನು ಕಾಪಾಡ್ಕೊಳ್ರಿ. ಆದಷ್ಟು ಬೇಗನೆ ಇವತ್ತೇ ರಾಜೀನಾಮೆಯನ್ನು ಕೊಡಿ, ಇಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆ ಆಗ್ತದ. ಅಲ್ಲ, ಕಾನೂನಾತ್ಮಕ ಅಂದ್ರೆ ಈ ಕಾನೂನಾತ್ಮಕದಲ್ಲಿ ಯಾರು ರಾಜಕಾರಣಿ ಹೋಗಿ ನೀವು ಈ ತರ ಆರ್ಡರ್ ಅನ್ನ ಕೊಡಿ ಅಂತ ಕೇಳಕ್ಕಾಗತ್ತಾ? ಎರಡೂ ತರದ ಲಾಯರ್ಗಳು ಕೊಟ್ಟಿದ್ದೀವಿ, ಹೈಕೋರ್ಟ್ ಕೊಟ್ಟಂತ ಆದೇಶ ಅದು. ಅದೇನಾದ್ರೂ ಅವರ ಸರ್ಕಾರದಿಂದ ಅಥವಾ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಕೊಟ್ಟಂತ ಆದೇಶ ಅಲ್ಲ, ಹೈಕೋರ್ಟ್ ಕೊಟ್ಟಂತ ಆದೇಶ ಅದು. ಅದಕ್ಕೆ ಯಾವುದೇ ಷಡ್ಯಂತರ ಇಲ್ಲ. ಅಂದ್ರೆ ಅವ್ರು ಕಾನೂನಿನ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ ಆಯ್ತು. ಇವ್ರಿಗೆ ಕಾನೂನಿನ ಮೇಲೆ ನಂಬಿಕೆ, ಅದಕ್ಕೆ ಹೇಳ್ತಾ ಇರೋದು. ಅವ್ರ ಕಾನೂನಿನ ಮೇಲೆ ನಂಬಿಕೆ ಅನ್ನೋದಕ್ಕಿಂತ ಸಂವಿಧಾನದ ವಿರುದ್ಧನೇ ಇವತ್ತು ಕಾನೂನಾಗಿ ಕಾನೂನಿನ ವಿರುದ್ಧ ಹೋಗ್ತಾ ಇದ್ದಾರೆ ಇವರು, ಸಂವಿಧಾನದ ವಿರುದ್ಧನೇ ಹೋಗ್ತಾ ಇದ್ದಾರೆ ಅವರು. ಸಂವಿಧಾನದ ಪರವಾಗಿದ್ದವರು ಈಗ ಸಂವಿಧಾನದ ವಿರುದ್ಧ ಹೊಂಟಾರ. ಮೊದ್ಲಿಂದ ಸಂವಿಧಾನದ ವಿರುದ್ಧನ. ಯಾಕಂದ್ರೆ ಬಹಳಷ್ಟು ಜನ ಹೇಳಿಕೆಗಳನ್ನ ಕೊಟ್ರು, ನೀವು ಹೇಳಿದ್ರಿ ಏನಂತೆ, ಬಹಳಷ್ಟು ಜನ ಹೇಳಿಕೆ ಕೊಟ್ರು. ಒಬ್ರು ಎಂ ಎಲ್ ಸಿ ಅವರು ಸಹಿತ ಏನಂತ ಹೇಳಿಕೆ ಕೊಟ್ರು, ಬಾಂಗ್ಲಾ ಬಾಂಗ್ಲಾದೇಶದ ತರ ಇಲ್ಲಿ ಆ, ಏನೋ ಪ್ರತಿಭಟನೆ ಆಗತ್ತಾ, ರಾಜ್ಯಪಾಲರ ಮನೆ ನುಗ್ತೀವಿ ಅಂದ್ರು. ಅವ್ರಿಗಿದೇನು ಹೊಸದಲ್ಲ, ಕಾಂಗ್ರೆಸ್ ಸರ್ಕಾರಕ್ಕೆ ಇದಕ್ಕೆ ಹೊಸದಲ್ಲ. ಗಣೇಶ ಚತುರ್ಥಿನ ನೀವು ನೋಡಾಕತ್ತೀರಲ್ಲ, ಗಣೇಶನ್ನ ಒಳಗೆ ಹಾಕಿದ್ರು, ಜೈಲ್ನಾಗ ಹಾಕಿದಾಗ ಹಾಕಿದ್ರು, ನಮಗೆ ವಿಸರ್ಜನೆ ಮಾಡಕ ಬಿಡ್ಲಿಲ್ಲ ಎಷ್ಟೋ ರಾಜ್ಯದಲ್ಲಿ ಎಷ್ಟೋ ಕಡೆ. ಅಂತ ಪರಿಸ್ಥಿತಿ ಬಂದಿದೆ. ಅವರು ರಾಜ್ಯದ ಜನತೆಗೆ ಮೋಸ ಮಾಡಾಕತ್ತಾರೆ, ಇನ್ನೂ ಮೋಸ ಮಾಡ್ಬೇಕಂತಾರ. ಆದ್ರೆ ಜನರು ಹುಚ್ಚರಲ್ಲ. ನಮ್ಮ ರಾಜ್ಯದ ಜನತೆ ತಿಳುವಳಿಕೆಯಿಂದ ಕೂಡ್ಯಾರ. ಅವ್ರಿಗೇನ್ ಪಾಠ ಕಲಿಸ್ಬೇಕು ಅಂತ ರಾಜ್ಯದ ಜನತೆನ ಪಾಠ ಕಲಿಸ್ಬೇಕು.
The Friday Times news, Gadag.